ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಬಿ ಅಂಜನಪ್ಪರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಿದ್ದೇವೆ. ಅದೇ ರೀತಿ ನಮ್ಮ ಪುರಸಭೆ ಮಾಜಿ ಅಧ್ಯಕ್ಷರು, ಪುರಸಭೆಯ ಹಿರಿಯ ಸದಸ್ಯರಾಗಿರ್ತಕ್ಕಂಥ ವಕೀಲರಾಗಿರ್ತಕ್ಕಂಥ ರೋಮನ್ ಸಾಬ್ರವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದೇ ರೀತಿ ಅಂಜುಮನ್ ಸಮಿತಿಯ ಮಾಜಿ ಅಧ್ಯಕ್ಷರು, ಪುರಸಭೆ ಸದಸ್ಯರಾಗಿರ್ತಕ್ಕಂಥ ಜಾವೇದ್ ಸಾರ್ ಅವರು ಕೂಡ ಸ್ವಾಗತವನ್ನು ಬಯಸಿದ್ದೇವೆ. ಅದೇ ರೀತಿ ನಮ್ಮ ಪುರಸಭೆ ಸದಸ್ಯರು, ವಕೀಲರಾಗಿರ್ತಕ್ಕಂಥ ವೆಂಕಟೇಶ್ ವಕೀಲರಿಗೆ ಕೂಡ ಸ್ವಾಗತವನ್ನು ಬಯಸಿದ್ದೇವೆ. ಪುರಸಭಾ ಸದಸ್ಯರು, ಪಿ ಡಿ ಬ್ಯಾಂಕಿನ ಸದಸ್ಯರು ಆಗಿರ್ತಕ್ಕಂಥ ದಾದರ್ನವರು ಕೂಡ ಸ್ವಾಗತವನ್ನು ಬಯಸಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಹರಪನಹಳ್ಳಿ ತಾಲೂಕಿನ ಎಲ್ಲ ಹಿರಿಯರಿಗೂ ಮತ್ತು ನಮ್ಮ ಪ್ರೀತಿಯ ಪತ್ರಕರ್ತರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಈಗ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀಮತಿ ಲತಾ ಮಲ್ಲಿಕಾರ್ಜುನ್ ಅವರು ಈ ಒಂದು ಪತ್ರಿಕಾ ಮಿತ್ರರಲ್ಲಿ ಉದ್ದೇಶಿಸಿ ತಮ್ಮ ಈ ತಾಲೂಕಿನಲ್ಲಿ ಆಗಿರ್ತಕ್ಕ ಆಗ್ತಕ್ಕಂಥ ಕೆಲಸಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಇರೋದು ಇದು ಡಿಸ್ಟಿಕ್ ಮಿನಿಸ್ಟ್ರು ಕೋಟಾದಿಂದ ಇಪ್ಪತ್ತ್ಮೂರು ಪಾಯಿಂಟ್ ಮೂವತ್ತೆಂಟು ಕೋಟಿ ನಮಗೆ ಇದು ಡಿಸ್ಟಿಕ್ ಮಿನಿಸ್ಟ್ರು ಕೋಟಾದಲ್ಲಿ ನನಗೆ ಬಂದಿದೆ. ಇದರಲ್ಲಿ ಪರಿಶಿಷ್ಟ ಜಾತಿ ಏಳು ಕೋಟಿ ಎಪ್ಪತ್ತು ಲಕ್ಷ ಸುಮಾರು, ಪರಿಶಿಷ್ಟ ಪಂಗಡ ಮೂರು ಕೋಟಿ ಎಪ್ಪತ್ತು ಲಕ್ಷ ಅಂದಾಜಲ್ಲಿ, ಸಾಮಾನ್ಯ ವರ್ಗದವರಿಗೆ ಹದಿಮೂರು ಕೋಟಿ ತೊಂಬತ್ತೇಳು ಲಕ್ಷ ಬರುತ್ತೆ. ಈ ಥರದಲ್ಲಿ ನಾವು ಯೋಜನೆ ಮಾಡ್ಕೊಂಡಿದ್ದೀನಿ. ಇವತ್ತು ನಾನು ಈ ಯೋಜನೆಗಳಿಗೆ ಎಲ್ಲ ನಮ್ಮ ಉದಾಹರಣೆವಾಗಿ ಹದಿನೆಂಟು ಕಾಮಗಾರಿಕೆ ನಾವು ತಗೊಂಡಿದ್ದೀವಿ ತಾಲೂಕು ತುಂಬ. ಅದರಲ್ಲಿ ಉದಾಹರಣೆ ನಮ್ಮ ಹರಪನಹಳ್ಳಿ ತಾಲೂಕು ಕಂಚಿಕೇರಿ ಗ್ರಾಮದಿಂದ ಅಲ್ಲಿ ಒಂದು ತಗೊಂಡಿದ್ದೀವಿ. ಎರಡನೇದು ಹಳ್ಳಿಕೇರಿಯಲ್ಲಿ ತಗೊಂಡಿದ್ದೀವಿ. ಮೂರನೇದು ದಾವಣಗೆರೆ ಯಾವುದು, ಶ್ರೀಕಂಠಪುರ, ಜಂಬುಲಿಂಗನಹಳ್ಳಿಯಿಂದ ಶ್ರೀಕಂಠಪುರ. ಯಾಕಂದರೆ ಕಟ್ಟ ಕಡೆ ಇರೋ ನನ್ನ ಊರನ್ನು ನಾವು ಅಲ್ಲಿಂದ ಇಂಪ್ರೂವ್ ಮಾಡ್ಕೊತ ಪಟ್ಟಣಕ್ಕೆ ಬರ್ತಾ ಇದ್ದೀವಿ. ಪ್ರತಿ ವರ್ಷವೂ ನಮಗೆ ಅನುದಾನ ಹೇಗೆ ಹೇಗೆ ಬರುತ್ತೋ ಅದೇ ಥರ ನಾವು ತಗೊತಾ ಇದ್ದೀವಿ. ಈ ಹದಿನೆಂಟು ಕಾಮಗಾರಿಕೆಯನ್ನು ಇದು ಒಂದು ನಮ್ಮ ಹರಪನಹಳ್ಳಿ ಪಟ್ಟಣದಲ್ಲಿ ನಮ್ಮದಾದ ಕೋರ್ಟು ರೆಡಿ ಆಗ್ತಾ ಇದೆ. ಆ ಕೋರ್ಟಿಗೆ ಸರಿಯಾದ ದಾರಿ ಇರಲಿಲ್ಲ. ಆ ದಾರಿಗೆ ನಾವು ಈಗ ರೋಡನ್ನು ಮಾಡಿಸೋದಕ್ಕೆ ನಾವು ಎಲ್ಲರೂ ಇವತ್ತು ಚಾಲನೆ ಕೊಟ್ಟಿದ್ದೀನಿ. ಇವು ಪ್ರತಿ ಹಳ್ಳಿಗೂ ಹೋಗಿ ಚಾಲನೆ ಮಾಡೋಕ್ಕಾಗಲ್ಲ. ಇದು ಹ ಇವತ್ತು ಹದಿನೆಂಟು ಕಾಮಗಾರಿಕೆಗಳಿಗೆ ಚಾಲನೆ ಕೊಡ್ತಾ ಇದ್ದೇನೆ. ಒಟ್ಟು ಇಪ್ಪತ್ತ್ಮೂರು ಪಾಯಿಂಟು ಮೂವತ್ತೆಂಟು ಇಷ್ಟು ಇಪ್ಪತ್ತ್ಮೂರು ಕೋಟಿ ಮೂವತ್ತ್ನಾಲ್ಕು ಅಲ್ಲ ಮೂವತ್ತೆಂಟು ಲಕ್ಷ ನಲವತ್ತೊಂದು ಸಾವಿರ. ನಲವತ್ತೊಂದು ಸಾವಿರನೂ ಸೇರಿಸ್ಬೇಕು, ಒಂದು ಪೈಸಾಗೂ ಬೆಲೆ ಇದೆ ಅಲ್ವಾ ನಮಗೆ, ಆ ಕಾರಣಕ್ಕೆ. ಬನ್ನಿ ಈಗ ಏನ್ ಮಾಡ್ಬೇಕಂದ್ರೆ ಇದು ಅಭಿವೃದ್ಧಿ ಪರ್ವ ಸ್ಟಾರ್ಟ್ ಆಗಿದೆ ನಮ್ದು, ಇದು ಆರಂಭ. ಈ ಆರಂಭವನ್ನ ನನ್ನ ಕೊನೆಯದು ಎಲೆಕ್ಷನ್ ಬರೋವರೆಗೆ ಈ ಪರ್ವವನ್ನು ನಾನು ಕಂಟಿನ್ಯೂ ಆಗಿ ನಮ್ಮ ತಾಲೂಕಿಗೆ ಏನೇನು ಅಭಿವೃದ್ಧಿ ಬೇಕೋ ಅದನ್ನೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅದನ್ನು ನೀವೆಲ್ಲರೂ ನಮಗೆ ಸಹಕಾರ ಕೊಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇದನ್ನು ಬೇಗ ಕಾಮಗಾರಿಕೆ ಮುಗಿಸೋ ಪ್ರಯತ್ನ ಅಂತೂ ಮಾಡ್ತೀವಿ. ಈಗ ನಾನು ತಂದಿರೋ ಅನುದಾನವನ್ನು ಹನ್ನೊಂದು ಅನುದಾನಗಳನ್ನು ನಾನು ತಂದಿದ್ದೀನಿ. ಕಲ್ಯಾಣ ಕರ್ನಾಟಕ ಪ್ರದೇಶ ಪ್ರಾದೇಶಿಕ ಅಭಿವೃದ್ಧಿ ಮಂಡಳಿಯಿಂದ ಕೆ ಕೆ ಆರ್ ಡಿಯಿಂದ ನನಗೆ ಐವತ್ತೆಂಟು ಕೋಟಿ ಅಂದಾಜು ಬಂದಿದೆ ನಮ್ಮ ತಾಲೂಕಿಗೆ. ಅದರಲ್ಲಿ ನಲವತ್ತೆಂಟು ಕೋಟಿ ಹಡ ಹರಪನಹಳ್ಳಿ ತಾ ಅಂದರೆ ಕಾನ್ಸ್ಟೆನ್ಸಿ ಹರಪನಹಳ್ಳಿ ಕ್ಷೇತ್ರ, ನೂರ ನಾಲ್ಕು ಹರಪನಹಳ್ಳಿ ಕ್ಷೇತ್ರ, ಹತ್ತು ಕೋಟಿ ಜಗಳೂರು ಭಾಗದಲ್ಲಿ ನಮ್ಮ ಏಳು ಪಂಚಾಯತಿ ಸೇರುತ್ತೆ.
ಕ್ಷೇತ್ರಕ್ಕೆ ಕಾನ್ಸ್ಟಿಟ್ಯೂನ್ಸಿ ಕ್ಷೇತ್ರ ಏಳು ಪಂಚಾಯತ್
ಆ ಏಳು ಪಂಚಾಯತಿಗೆ ಹತ್ತು ಕೋಟಿ ಕೊಡ್ತಾ ಇದ್ದೀವಿ. ಎರಡನೇದು ಐದು ಕೋಟಿ ಕೆ ಕೆ ಆರ್ ಡಿಯಿಂದ ಮುಖ್ಯಮಂತ್ರಿಗಳ ವಿಮೋಚನಾ ನಿಧಿ ಅಡಿಯಲ್ಲಿ ಅನುದಾನ ಬರ್ತಾ ಇದೆ.
ವಿಶೇಷ
ಆರು ಪಾಯಿಂಟ್ ಐವತ್ತು ಕೋಟಿ ಅಂದರೆ ಆರೂವರೆ ಕೋಟಿ ಸಚಿವರ ವಿಮೋಚನಾ ನಿಧಿ ನಿಧಿ ಅಡಿಯಲ್ಲಿ ಹರಪನಹಳ್ಳಿ ತಾಲೂಕಿಗೆ ಬರ್ತಾ ಇದೆ. ನಮಗೆ ಇಪ್ಪತ್ನಾಲ್ಕು ಕೋಟಿ ಜಿಲ್ಲಾ ಸಚಿವರ ವಿಮೋಚನಾ ಕೋಟಾದಡಿ ಇವತ್ತು ಮಾಡಿದ್ದೀನಲ್ಲ ಅದು ಬರ್ತಾ ಇದೆ. ಅದ್ರ ಜೊತೆಗೆ ನಾವು ಕೆ ಕೆ ಆರ್ ಡಿ ಅಧ್ಯಕ್ಷರಾದ ಅಜಯ್ ಸಿಂಗ್ ಅವರಿಗೂ ನಾನು ಮತ್ತೆ ಒಂದು ಲೆಟರ್ ಕೊಟ್ಟಿದ್ದೇನೆ. ಐದು ಕೋಟಿ ನಿಮ್ಮ ಅನುದಾನದಲ್ಲಿ ನನಗೆ ಕೊಡಿ ಅಂತ ಹೇಳಿದ್ದೀನಿ. ಅದು ನೆಕ್ಸ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಒಂದು ಕೋಟಿ ಶಶ ಶಾಸಕರ ಅನುದಾನ ತಂದಿದ್ದೀನಿ. ಮೂರು ಸಾವಿರ ನಿವೇಶನ ಮಂಜೂರನ್ನು ಮತ್ತು ಸ್ಲಮ್ ಬೋರ್ಡು ಮನೆಗಳಿಗೆ ಮಾಡಿಸಿದ್ದೀವಿ. ಒಂದು ಕೋಟಿ ಎಸ್ ಟಿ ಪಿ ಮತ್ತು ಟಿ ಎಸ್ ಪಿ ಅನುದಾನ ಬಂದಿದೆ. ನಲವತ್ತೈದು ಲಕ್ಷ ಕುಡಿಯುವ ನೀರಿನ ಸೌಲಭ್ಯವನ್ನು ಮಾಡಿದ್ದೀವಿ. ಮೂರು ಕೋಟಿ ವೆಚ್ಚದಲ್ಲಿ ಸಣ್ಣ ನೀರಾವರಿ ಇಲಾಖೆಯಿಂದ ಅಟಲ್ ಭೂ ಯೋಜನೆ ತಾಲೂಕಿಗೆ ಅನುದಾನ ತಗೊಂಡ್ಬಂದಿದ್ದೀನಿ. ಹರಪನಹಳ್ಳಿ ತಾಲೂಕಿನಲ್ಲಿ ಎರಡು ವಸತಿ ನಿಲಯಗಳ ನಿರ್ಮಾಣಕ್ಕಾಗಿ ಅಂದಾಜು ಐದು ಕೋಟಿ ಇದು ರೂಪಾಯಿಗಳನ್ನು ತರ್ತಾ ಇದ್ದೀವಿ. ನಡೀತಾ ಇದೆ ಕೆಲಸ. ಅವತ್ತು ನಾವು ನಾನು ಸ್ಟಾರ್ಟಿಂಗಲ್ಲಿ ಮಾಡಿದ್ವಿ ಬಸ್ ಸ್ಟ್ಯಾಂಡ್ ಡಿಪೋಯಿಂದ ಹತ್ರ ಡಿ ಸಿ ಎಂ ಹಾಸ್ಟ್ಲು ಒಂದು ಇಪ್ಪತ್ತೈದು ಕೋಟಿ ವೆಚ್ಚದಲ್ಲಿ ಜೆ ಜೆ ಎಂ ನೀರಿನ ಯೋಜನೆ ಮತ್ತೆ ಇದು ಮಾಡ್ತಾ ಇದ್ದೀವಿ.
ಡಿಪೋ ಹಿಂದೆ.
ಈಗ ಒಂಬತ್ತು ಕಡೆ ಕಮ್ಮಿ ಇತ್ತು, ಅದು ಎಲ್ಲ ಮಾಡಿ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಗ್ರಾಮ ಪಂಚಾಯತ್ ಹೊಸದಾಗಿ ಬಂದಿದೆ, ಒಂಬತ್ತು ಪಂಚಾಯತಿಗಳಲ್ಲಿ ಇತ್ತು. ಆಮ್ಯಾಗ ಒನ್ ಪಾಯಿಂಟ್ ಒನ್ ಕೋಟಿ ಎಂಬತ್ತು ಲಕ್ಷ ಆಲ್ದಳ್ಳಿ ಹತ್ತಿರ ಚೆಕ್ ಡ್ಯಾಮು ನಿರ್ಮಾಣವನ್ನು ಸಣ್ಣ ನೀರಾವರಿ ಯೋಜನೆಯಿಂದ ತಗೊಂಬಂದಿದ್ದೀವಿ. ಸಾವಿರದ ಇನ್ನೂರ ಮನೆಗಳ ಕಾರ್ಮಿಕ ಇಲಾಖೆಯಿಂದ ಮಂಜೂರು ಮಾಡಿಸಲಾಗಿದೆ. ನೂರ ಏಳು ಹ ಏಳು ಹಳ್ಳಿಗಳಿಗೆ ಕುಡಿಯುವ ನೀರಿನ ಸೌಲಭ್ಯವನ್ನು ಅದು ಹಿಂದ್ಗಡೆ ಮಾಡಿದ್ರು. ಅದು ಹಿಂದಿನ ಶಾಸಕರು ಅದನ್ನು ಪ್ಲ್ಯಾನ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಅದು ಚಾಲನೆ ಕೊಟ್ಟಿರಲಿಲ್ಲ. ಅದು ಸ್ವಲ್ಪ ತೊಂದರೆಗಳು ಇತ್ತು. ಅದೆಲ್ಲ ಬಗೆಹರಿಸಿ ಅದನ್ನು ಚಾಲನೆ ಮಾಡಿಸಿದ್ದೀನಿ. ಐದು ಹಳ್ಳಿಗಳಿಗೆ ನಾಲ್ಕು ಕೋಟಿ ವೆಚ್ಚದಲ್ಲಿ ಬಹು ಬಹುಗ್ರಾಮ ಯೋಜನೆ ಅಡಿಯಲ್ಲಿ ಒಟ್ಲಳ್ಳಿ ಮತ್ತು ನಂದಿಯಾಲು, ಕಡತಿ, ನಿಟ್ಟೂರಲ್ಲಿ ಇದು ಮಾಡ್ತಾ ಇದ್ದೇವೆ. ಇಷ್ಟಕ್ಕೊಂದು ನಾವು ಕೆಲಸಗಳನ್ನು ಈಗ ಇದು ಮಾಡ್ತಾ ಇದ್ದೀವಿ, ಚಾಲನೆ ಮಾಡ್ತಾ ಇದ್ದೀವಿ. ಇವಾಗ ಚಾಲನೆ ಎರಡು ಮೂರು ಅಲೆ ಸ್ಟಾರ್ಟ್ ಆಗಿದೆ, ಮೂರ್ನಾಲ್ಕು ಚಾಲನೆ ಆಗಿದೆ. ಇನ್ನು ಮಿಕ್ಕಿದ್ದು ಇವತ್ತಿಂದ ಶುರುವಾಗುತ್ತೆ. ಇವತ್ತು ಬಂದಿರೋ ಇಪ್ಪತ್ನಾಲ್ಕು ಕೋಟಿಯಲ್ಲಿ ಸಚಿವರ ಅನುದಾನ, ನಿಧಿ ಅನುದಾನದಲ್ಲಿ ಬಂದಿರೋಂಥ ಇಪ್ಪತ್ನಾಲ್ಕು ಕೋಟಿಯಲ್ಲಿ ನಾವು ಇವತ್ತು ಚಾಲನೆ ಮಾಡಿದ್ದೀವಿ. ಇದ್ರ ಕಾಪಿ ಆಮೇಲೆ ಕೊಡ್ತೀವಿ. ಎಲ್ಲೆಲ್ಲಿ ನಾವು ಮಾಡಿ ಮಾಡ್ತಾ ಇದ್ದೀವಿ ಅಂತ ಡೀಟೇಲ್ಸ್ ಎಲ್ಲ ಎಲ್ಲಿದೆ, ಆಮೇಲೆ ನಿಮಗೆ ಒಂದು ಕಾಪಿ ಕೊಟ್ಟು ಕಳಿಸ್ತೀನಿ. ಒಟ್ಟು ಹದಿನೆಂಟು ಕಡೆ, ಹರಪನಹಳ್ಳಿ ಟೌನಲ್ಲಿ ಎರಡು ಸೇರಿ ಇನ್ನು ಮಿಕ್ಕಿದ ಭಾಗದ ಕಡೆಯಲ್ಲಿ ಹದಿನಾರು ಎಲ್ಲ ಗ್ರಾಮದಲ್ಲಿ ನಾವು ಮಾಡಿದ್ದೀವಿ. ಇದಕ್ಕೆ ನೀವು ಬಂದಿದ್ದಕ್ಕೆ ನಮಗೆ ಪತ್ರಕರ್ತರು ಮತ್ತು ನಮ್ಮ ಎಲ್ಲ ಕಾರ್ಯಕರ್ತರಿಗೆ, ನಮ್ಮ ವಕೀಲರು ಸಂಘದಿಂದ ಬಂದಿದ್ದಾರೆ, ಅವರಿಗೂ ಧನ್ಯವಾದ. ನಿಮ್ಮ ಕೋರ್ಟನ್ನು ರೆಡಿ ಮಾಡಿಸಿ ಕೊಡ್ತೀವಿ, ಅಷ್ಟರೊಳಗೆ ರೋಡನ್ನು ಕಂಪ್ಲೀಟ್ ಮಾಡಿ ಕೊಡ್ತೀವಿ ಅಂತ ಹೇಳ್ತಾ, ಇದೇ ಥರ ನನಗೆಲ್ಲರೂ ಸಾಥ್ ಕೊಟ್ಟರೆ ಮಾಡೋದಕ್ಕೆ ಹುಮ್ಮಸ್ಸು ಬರುತ್ತೆ, ಉತ್ಸಾಹನೂ ಬರುತ್ತೆ. ಎಲ್ಲರೂ ದಯವಿಟ್ಟು ಸಾಥ್ ಕೊಡಿ. ಮುಂದಿನ ಅನುದಾನ ಹೆಚ್ಚಿಗೆ ಹೆಚ್ಚಿಗೆ ತರೋದಕ್ಕೆ ನನಗೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾ, ಇವತ್ತು ಭೂಮಿ ಪೂಜೆ ಮಾಡಿದ್ದಕ್ಕೆ ಆ ಡಿಪಾರ್ಟ್ಮೆಂಟ್, ನಿರ್ಮಿತ ಕೇಂದ್ರದ ಡಿಪಾರ್ಟ್ಮೆಂಟ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ. ಆರೂವರೆ ಕೋಟಿ ಕುಡಿಯುವ ನೀರಿನ ನೂರ ಅರವತ್ತು ಎಂಟು ಸ್ಕೂಲಿಗೆ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಮಾಡ್ತಾ ಇದ್ದೀವಿ. ಮತ್ತೆ ಅಲ್ಲ ಅಲ್ಲ ಇನ್ನೊಂದು ಹತ್ತು ಸ್ಮಾರ್ಟ್ ಕ್ಲಾಸ್, ಹತ್ತು ಸ ಒಂದೂವರೆ ಕೋಟಿ ಅಂದಾಜಲ್ಲಿ ಹತ್ತು ಸ್ಮಾರ್ಟ್ ಕ್ಲಾಸ್ಗಳು ಸ್ಕೂಲ್ ಸೆಲೆಕ್ಟ್ ಮಾಡಿ ಹತ್ತು ಸ್ಮಾರ್ಟ್ ಕ್ಲಾಸ್ಗಳನ್ನು ಮಾಡ್ತಾ ಇದ್ದೀವಿ. ಅಂದಾಜು ಹತ್ತತ್ರ ಎಂಟು ಕೋಟಿಗೆ ಬರುತ್ತೆ. ಅದರಲ್ಲಿ ಇದರಲ್ಲಿ ಸೇರಿಸಿಲ್ಲ. ಅದು ಒಂದೂ ಅದು ಇವಾಗ ಅದನ್ನು ಶುರು ಮಾಡಿದ್ವಿ ಮೊನ್ನೆ ತೆಲುಗಿ ಭಾಗದಲ್ಲಿ ಮಾಡಿದಾಗ ಚಾಲನೆಯನ್ನು. ಅದು ನೀವು ಬಂದಿದ್ರಿ ಅವಾಗೆಲ್ಲ, ಅದು ಚಾಲನೆ ಮಾಡಿದ್ದೀನಿ. ನೂರ ಅರವತ್ತೆಂಟು ಪ್ಲಸ್ ಹತ್ತು, ಒಂದು ಸ್ಕೂಲಿಗೆ ಮೂರು ಚ ಮೂರು ಲಕ್ಷದ ನಲ್ವತ್ತು ಸಾವಿರ ಬರುತ್ತೆ. ಆಮೇಲೆ ಈ ಥರದ್ದು ಬರ್ತಾ ಇರುತ್ತೆ. ನಾನು ಹೇಳಿ ಸುಸ್ತಾಗ್ಬೋದು, ನೀವು ಬರೆದು ಸುಸ್ತಾಗ್ಬೋದು, ನೀವು ಕೇಳಿ ಸುಸ್ತಾಗ್ಬೋದು. ಅನುದಾನಗಳಂತೂ ತರ್ತೀನಿ ಖಂಡಿತ. ಗ್ಯಾರಂಟಿ ಯೋಜನೆ ನಾವು ಕೊಟ್ಟೇ ಬಿಟ್ಟಿವಿ, ನೀವು ಹೇಳೋಕ್ಕಿಂತ ಮುಂಚೆ. ಇವೆಲ್ಲ ಗ್ಯಾರಂಟಿ.
ಹಾ? ಏ, ಅದು ಮಾತಾಡ್ತೀವಿ. ಅವ್ರು ಎಮ್ ಎಲ್ ಡಿ ಅವ್ರಿಗೆ ಹೇಳಿ ಮಾತಾಡಿ ಬಂದಿದ್ದೀನಿ, ಅವ್ರು ಬರ್ಲಿ. ಅದನ್ನ ನೀವು ಬರೀರಿ. ನಾನು ನಾನು ಎಮ್ ಡಿ ಅವರಿಗೆ ರಿಪೋರ್ಟ್ ಮಾಡಿ ಬಂದಿದ್ದೀನಿ. ಎಮ್ ಡಿ ಅವರಿಗೆ ಮೂರ್ ಸಲ ಹೋಗಿ ರಿಪೀಟ್ ಮಾಡಿದ್ದೀರಿ, ರಿಪೋರ್ಟ್ ಮಾಡಿ ಬಂದಿದ್ದೀನಿ, ಕಂಪ್ಲೇಂಟು ಕೊಟ್ಟಿದ್ದೀನಿ. ಅವರು ಬಂದು ಚೆಕ್ ಮಾಡ್ತಾರೆ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.